ಸರ್, ಬಟ್ ಇನ್ನೊಂದೇನೆಂದರೆ ನಾವು ಬ್ಯಾಟಿಂಗ್ ಮಾಡಬೇಕಾದ್ರೆ ಒಂದು ರೀತಿ ಹೈ ಇಂಟೆಂಟಲ್ಲಿ ಬಂದರು ರೋಹಿತ್ ಶರ್ಮಾ. ಅಂದರೆ ಅವ್ರಿಗೆ ಗೊತ್ತಿತ್ತು, ನಾನು ಈ ಫೈನಲ್ಸಲ್ಲೂ ಕೂಡ ನಾನು ಇದೇ ರೀತಿ ಆಡೋದು ಅಂತ. ಏನು ಸೂಪರ್ 8 ಲೀಗಲ್ಲಿ ಏನು ಆಡಿದ್ರು ಅದೇ ರೀತಿ ನಾನು ಆಡ್ತೀನಿ ಅಂತ ಒಂದು ಮೈಂಡ್ ಸೆಟಲ್ಲಿ ಬಂದಿದ್ರು. ಬಟ್ ಎಲ್ಲೋ ಒಂದು ಕಡೆ ಓವರ್ ಅಗ್ರೆಸಿವ್ನೆಸ್ ಸ್ವಲ್ಪ ಬ್ಯಾಕ್ ಫೈರ್ ಆಯಿತು ಅಲ್ವಾ?
ಇಲ್ಲ, ಓವರ್ ಅಗ್ರೆಸಿವ್ನೆಸ್ಸು ಬ್ಯಾಕ್ ಫೈರ್ ಆಯಿತು ಅನ್ನೋದಕ್ಕಿಂತ ಆ ಸ್ಟ್ರೋಕೂ ಕರೆಕ್ಟಾಗಿತ್ತು, ಸ್ವೀಪ್ ಹೊಡೆದಿದ್ದು. ಬಟ್ ಅನ್ಫಾರ್ಚುನೇಟ್ ಹಾಂ, ಹಾಗೆ ಮಾಡಬೇಕು.
ಅವ್ರು ಸ್ಟ್ರೆಚ್ ಮಾಡಿ ಸ್ವೀಪ್ ಮಾಡ್ತಾ ಇರೋದು.
ನಿಮಗೆ ಯಾರು ಸ್ವೀಪ್ ಹೊಡಿಯಪ್ಪ ಅಂತ ಹಾಕ್ಕೊಡ್ತಾರ ಬೌಲರ್ಗಳು?
ಅಲ್ಲ, ಸಿಕ್ಕಾಪಟ್ಟೆ ಸ್ವಲ್ಪ ಜಾಸ್ತಿನೇ ಸ್ಟ್ರೆಚ್ ಮಾಡಿದ್ರು ಅಂತ.
ಇಲ್ಲ ಗಂಗಾಧರ್, ಹೊಡಿಬೇಕು ಅಂದಮೇಲೆ ಸ್ಟ್ರೆಚ್ ಮಾಡಲೇಬೇಕು. ಆಮೇಲೆ ಪವರ್ ಪ್ಲೇ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾರು ಪವರ್ ಪ್ಲೇನ ಸೀಸ್ ಮಾಡ್ತಾರೆ, ಪವರ್ ಪ್ಲೇನ ಗೆಲ್ತಾರಲ್ಲ, ಅವರು ಗೇಮ್ನ ಗೆಲ್ಲೋ ಸಾಧ್ಯತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ಒಂದು ಸತಿ ಬಾಲ್ ಹಳೇದಾದಮೇಲೆ, ಆಮೇಲೆ ಔಟ್ಫೀಲ್ಡಲ್ಲಿ ನಿಮಗೆ ಫೀಲ್ಡರ್ಗಳು ಜಾಸ್ತಿ ಆದಮೇಲೆ ಅಷ್ಟು ಸುಲಭ ಅಲ್ಲ 4-6 ಹೊಡೆಯೋದು. ಆಮೇಲೆ ವಿಂಡ್ ಅನ್ನೋದು ಬಹಳ ಬಿಗ್ಗೆಸ್ಟ್ ಫ್ಯಾಕ್ಟರ್ ಆಗಿತ್ತು. ಇದೆಲ್ಲ ಲೆಕ್ಕಾಚಾರ ಹಾಕಿ ಪವರ್ ಪ್ಲೇಲಿ ಏನು ಗೊತ್ತಾ, ಒಂಚೂರು ಮಿಸ್ ಟೈಮ್ ಆದರೂ ಕೂಡ 30 ಯಾರ್ಡ್ ಸರ್ಕಲಿಂದ ಆಚೆ ಯಾರೂ ಇರಲ್ಲ ಕ್ಯಾಚ್ ಹಿಡಿಯೋಕ್ಕೆ. ಬಟ್ ಅದೇ ಅಗೇನ್ಸ್ಟ್ the wind ಹೊಡೆದಾಗ ಯಾರು ಬೇಕಾದ್ರೆ ಬಂದು ಹಿಡಿಬೋದಲ್ಲ, ಅಲ್ಲಿ ಗಾಳೀಲಿ ತೇಲ್ತಾ ಇರುತ್ತೆ ಬಾಲ್. ಇದೆಲ್ಲ ಲೆಕ್ಕಾಚಾರ ಹಾಕ್ಕೊಂಡು ಸ್ಟ್ರಾಟಜಿ ಕರೆಕ್ಟಾಗಿತ್ತು. ಅನ್ಫಾರ್ಚುನೇಟ್ಲಿ ಔಟ್ ಆದರು. ಬಟ್ ಒಳ್ಳೆ ರಭಸದ ಆರಂಭ ಸಿಕ್ಕಿತ್ತು ಗಂಗಾಧರ್ ನಮಗೆ.
ಬಟ್ ಸರ್, ನಿಮಗೆ ಈ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಏನು ರೋಹಿತ್ ಶರ್ಮಾ, ಪಂತ್, ಸೂರ್ಯಕುಮಾರ್ ಬೇಗ ಔಟ್ ಆದಾಗ ನಿಮ್ಮ ತಲೆಯಲ್ಲಿ ಆ ಮೂಮೆಂಟಲ್ಲಿ ಏನಿತ್ತು ಸರ್?
ನನಗೆ ಖುಷಿಯಾಗಿದ್ದೇನಪ್ಪ ಅಂದರೆ, ಎಸ್ಪೆಷಲಿ ಫಸ್ಟ್ ಓವರಲ್ಲೇ ವಿರಾಟ್ ಕೊಹ್ಲಿ ಅವರ ಬ್ಯಾಟಿನ 3 ಫೋರ್ಗಳು ಬರ್ತದೆ, ಬೊಂಬಾಟ್ ಬೊಂಬಾಟ್ ಏಟ್ಗಳು.
ಹೌದು
ಓ, ಒರಿಜಿನಲ್ ಕೊಹ್ಲಿನ ನಾನು ಇಲ್ಲಿ ನೋಡ್ತಾ ಇದ್ದೀನಿ, ಕೂಲ್ ಆಗಿದ್ದಾರೆ, ಕಾಮ್ ಆಗಿದ್ದಾರೆ.
ಹೌದು ಹೌದು
ಯಾವ ಥರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ವ್ಯಕ್ತಿ ಚಾಂಪಿಯನ್ ಆಗಿದ್ದಾರಲ್ಲ, ಆ ಒಂದು ಗೇಮ್ನ ತೊಗೊಂಬಂದಿದ್ದಾರೆ. ಅಂದರೆ ತುಂಬ ಅಗ್ರೆಸಿವ್ ಇಂಟೆಂಟ್ ಇರಲಿಲ್ಲ, ಬಾಲ್ನ ಅಟ್ಟಿಸ್ಕೊಂಡು ಹೋಗ್ತಾ ಇರಲಿಲ್ಲ, ಬಾಲ್ ಬರ್ತಾ ಇರೋಂಗೆ ರಿಯಾಕ್ಟ್ ಮಾಡ್ತಾ ಇರೋದು. ಒಂದು ಕಡೆ ಅವ್ರು ಇದ್ದಾರೆ ಅನ್ನೋ ಒಂದು ಸಂತೋಷ ಆಯಿತು. ಆಮೇಲೆ 45 for 3 power ಪ್ಲೇಲಿ ಇದು ಖರಾಬ್ ಸ್ಟಾರ್ಟ್ ಅಂತ ಹೇಳೋಕ್ಕಾಗೋದಿಲ್ಲ ನೀವು. ಓಕೆ, ಡೀಸೆಂಟ್ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಬಟ್ ಆ ಟೈಮಲ್ಲಿ ಮಾಸ್ಟರ್ ಸ್ಟ್ರೋಕ್ ಏನಪ್ಪ ಅಂದರೆ ಅಕ್ಷರ್ ಪಟೇಲ್ನ ಕಳಿಸಿ.
ಹೌದು, ಅಕ್ಷರ್ ಪಟೇಲ್ ಬಗ್ಗೆ ಮಾತಾಡೋಣ ಸರ್. ಬಟ್ ಅದಕ್ಕೂ ಮುಂಚೆ ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂಗ್ ಬಗ್ಗೆ ಮಾತಾಡಲೇಬೇಕು.
ಅಕ್ಷರ್ ಪಟೇಲ್ ಜೊತೆನೇ ಆಡಿದ್ದಲ್ವೇನ್ರಿ?
ಎಸ್ ಸರ್, ಆ ಪಾರ್ಟ್ನರ್ಶಿಪ್ ಬಗ್ಗೆನೂ ಮಾತಾಡೋಣ ಸರ್. ಬಟ್ ಅದಕ್ಕೂ ಮುಂಚೆ ವಿರಾಟ್ ಕೊಹ್ಲಿ ಬಗ್ಗೆ ಮಾತಾಡೋಣ. ನೋಡಿ, ಗ್ರೂಪ್ ಸ್ಟೇಜಲ್ಲಿ ಅವ್ರು ಆಡಲಿಲ್ಲ ಸರಿಯಾಗಿ, ಸೂಪರ್ 8ಅಲ್ಲಿ ಆಡಲಿಲ್ಲ. ಒಂದೇ ಒಂದು ಫೈನಲ್ ಮ್ಯಾಚಲ್ಲಿ ಅವ್ರು ಆಡಿ ಚಿಂದಿ ಉಡಾಯಿಸ್ಬಿಟ್ರು. ಏನು ಕ್ರಿಟಿಕ್ಸ್ ಮಾಡ್ತಾ ಇದ್ರು ಅವನ ಬಗ್ಗೆ ಸಾಕ ಸರ್.
ನೀವೇ, ಬೇರೆಯವರಲ್ಲ, ನೀವೇ ಸರ್ ಆಡಿಸ್ಬೇಕು.
ನಾನು ನೋಡಿ ಇವತ್ತು ಹೊಗಳ್ತಾ ಇದ್ದೀನಿ ವಿರಾಟ್ ಕೊಹ್ಲಿನ, ಯಾಕೆ ಗೊತ್ತಾ? ಇಷ್ಟು ದಿನ ನನಗೆ ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂಗ್ ಸಮಾಧಾನ ತಂದಿರಲಿಲ್ಲ. ಯಾಕಂದರೆ ಹೌದು ಹೌದು, ಇಲ್ಲ ಯಾರೂ ಆಗಲ್ಲ.
ಅವ್ರಿಗೆ ಸಮಾಧಾನ ಇರಲಿಲ್ಲ ರೀ ಪಾಪ, ಬೇಕು ಬೇಕು ಅಂತ ಫೇಲ್ ಆಗ್ತಾ ಇದ್ರೇನ್ರಿ?
ಬಟ್ ನಿನ್ನೆ ಒಂದು ಮ್ಯಾಚ್ ಇತ್ತಲ್ವಾ ಸರ್, ಕೊಹ್ಲಿಯ ಒರಿಜಿನಲ್ ಆಟ. ನಾವು ನಿನ್ನೆ ಮಾತಾಡ್ತಾ ಇದ್ವಿ, ನಾಸಿರ್ ಹುಸೇನ್ ಹೇಳಿದ್ರು,
ಹೇಳಿದ್ದೆ ತಾನೇ ನಿಮಗೆ. ನಾಸಿರ್ ಹುಸೇನ್, ಶ್ರೀನಿವಾಸ ಮೂರ್ತಿ ಹೇಳಿದ್ ಮರ್ತೋಗ್ಬಿಟ್ರಿ ನೀವು. ಹಾಂ,
ಶ್ರೀನಿವಾಸ್ ಮೂರ್ತಿ ಅವರು ಹೇಳ್ತಾನೆ ಇರ್ತಾರೆ ಸರ್, ನಾವು ಕೇಳ್ತಾನೆ ಇರ್ತೀವಿ. ಬಟ್ ನಾಸಿರ್ ಹುಸೇನ್ ಯಾವಾಗ ಒಂದ್ಸರಿ ಹೇಳ್ತಾರೆ, ನಾವು ಕೇಳ್ಬೇಕು ಸರ್. ಸರ್ ನೋಡಿ,
ಇಲ್ಲ ಗಂಗಾಧರ್, ಏನು ಗೊತ್ತಾ, ನೀವು ನಾನು ನಿಮ್ಗೆ ಹಾಡು ಕೂಡ ಹೇಳಿದ್ದೆ, ನಿನ್ನ ನೀನು ಮರೆತರೇನು ಸುಖವಿದೆ ಅಂತ. ಅವ್ರು ಅವ್ರನ್ನೇ ಜ್ಞಾಪಿಸ್ಕೊಂಬಂದು ಹಾಡಿದ್ದೆ. ಆಮೇಲೆ Virat Kohli man of the match award ತೊಗೊಂಡ್ಮೇಲೆ ಕೂಡ ಮಾತಾಡ್ತಾರೆ. ನಾನು ರಿಯಲೈಸ್ ಮಾಡಿಕೊಂಡೆ ಯಾಕೆ ಅಲ್ಟ್ರಾ ಅಗ್ರೆಸಿವ್ ಆಡಬೇಕು, ಎಸ್ಪೆಷಲಿ ವಿಕೆಟ್ಗಳು ಬಿದ್ದಾಗ ನಾನು ನಾರ್ಮಲ್ ಆಟ ಆಡಬೇಕು, ಆಮೇಲೆ ನಾನು ಒಂದು ಎಂಡಲ್ಲಿ ನಿಂತ್ಕೊಳ್ಬೇಕು ಅಂತ. ಇನ್ನಿಂಗ್ಸ್ನ ಯಾವ ಥರ ಪೇಸ್ ಮಾಡಿದ್ರು? ಇನಿಷಿಯಲಿ ರೋಹಿತ್ ಶರ್ಮಾ ಜೊತೆ ಶುರು ಮಾಡಿದಾಗ ರಭಸವಾಗಿ ಆಡ್ತಾಯಿದ್ರು ಅಂದರೆ ಫೋರ್ಸ್ಗೆ ನೋಡ್ತಾಯಿದ್ರು ಅಥವಾ ಫೋರ್ಸ್ ಮಾಡೋಣ ಅಂತ ನೋಡ್ತಾಯಿದ್ರು. ಒಂದು ಸತಿ ಆ 3 ವಿಕೆಟ್ ಬಿದ್ದಮೇಲೆ ಏನು ಮಾಡಿದ್ರು, ವಿಕೆಟ್ ಬೀಳ್ದೇ ಇರೋಂಗೆ ನೋಡಿಕೊಂಡ್ರು, ರಿಸ್ಕ್ ಫ್ರೀ ಬ್ಯಾಟಿಂಗ್ ಆಡಿದ್ರು. At the same time scoring rate ಬೀಳ್ದೇ ಇರೋಂಗೆ ನೋಡಿಕೊಂಡ್ರು. ಒಂದು ಕಡೆ ಅಕ್ಷರ್ ಪಟೇಲ್ಗೆ ಸ್ಟ್ರೈಕ್ನ ಫೀಡ್ ಮಾಡ್ತಾಯಿದ್ರು, ಇವ್ರು ಸಿಂಗಲ್ಸ್ ಟೂಸಲ್ಲಿ ಆಪ್ರೇಟ್ ಮಾಡ್ತಾಯಿದ್ದು. ಒಂದು ಸತಿ 50 ಆದಮೇಲೆ ಇವ್ರದ್ದು ಅಂದರೆ ಹೊಡೆಯೋ ಸಮಯ ಕರೆಕ್ಟಾಗಿ 6 4ಗಳ ಮೇಲೆ ಒತ್ತು ಕೊಟ್ಟಿದೆ. ಅಂದರೆ 3 ಗೇರ್ಸಲ್ಲಿ ಫಸ್ಟೇ ನೀವು ಥರ್ಡ್ ಗೇರಲ್ಲಿ ಹೋಗಿದ್ದು, ವಾಪಸ್ಸು ಫಸ್ಟ್ ಅಥವಾ ಸೆಕೆಂಡ್ ಬಂದಿದ್ದು, ತಿರ್ಗಾ ಥರ್ಡ್ ಫೋರ್ತ್ ಗೇರ್ಗೆ ಹೋಗಿದ್ದು. ಇದು ವಿರಾಟ್ ಕೊಹ್ಲಿ ಎಕ್ಸ್ಪೀರಿಯನ್ಸಿಂದ ಈ ಒಂದು ಇನ್ನಿಂಗ್ಸ್ನ ಫೇಸ್ ಮಾಡಿರೋದು. ಇಡೀ ಟೂರ್ನಮೆಂಟಲ್ಲಿ ಈ ಮ್ಯಾಚಿಗೆ ಮುಂಚೆ 76 ರನ್ ಹೊಡೆದಿರಲಿಲ್ಲ ಟೋಟಲ್ ಅವರು.
ಹೌದು,
ಒಂದೇ ಇನ್ನಿಂಗ್ಸಲ್ಲಿ 76. ಯಾವಾಗ ಬೇಕೋ ಆವಾಗ ಹೊಡಿತೀನಲ್ಲ, ಅದೇ ಚಾಂಪಿಯನ್ ಅಂದರೆ ಇದೇ ರೀ. ಬಿಗ್ ಸ್ಟೇಜ್ ಅಂದಾಗ ಅಥವಾ ಬಿಗ್ ಗೇಮ್ ಅಂದಾಗ ಬಿಗ್ ನೇಮೇ ನಿಮಗೆ ಪರ್ಫಾರ್ಮ್ ಮಾಡೋದು, ಅದೇ ಮಾಡಿತ್ತು.
ಎಕ್ಸಾಕ್ಟ್. ನೋಡಿ ಸರ್, ಕೊಹ್ಲಿ ಅವರ ಬ್ಯಾಟಿಂಗ್ ನೆನ್ನೆ ನಾವು ಅಬ್ಸರ್ವ್ ಮಾಡಿದ್ರೆ ಸಿಂಗಲ್ಸ್ ತೊಗೊತಾ ಇದ್ರು, ಡಬಲ್ಸ್ ತೊಗೊಂತಾರೆ, ರನ್ನಿಂಗ್ ಬಿಟ್ವೀನ್ the wickets ತುಂಬ ಚೆನ್ನಾಗಿತ್ತು. ಅವರು ಲೂಸ್ ಬಾಲ್ ಬಂತ ಪನಿಷ್ ಮಾಡ್ತಾಯಿದ್ರು. ಟೋಟಲಿ ವೆಲ್ ಬ್ಯಾಲೆನ್ಸ್ಡಾಗಿ ಕಾಣ್ತಾ ಇದ್ರು ಕೊಹ್ಲಿ ಬ್ಯಾಟಿಂಗಲ್ಲಿ.
ಅಲ್ಲ, ನೀವು ವಿರಾಟ್ ಕೊಹ್ಲಿ ನಂಬರ್ಸ್ ನೋಡಿದ್ರೆ T20 ಇಂಟರ್ನ್ಯಾಷನಲಲ್ಲಿ 125 ಪಂದ್ಯ ಆಡಿರೋದು. ಆ್ಯಾವ್ರೇಜ್ ಎಷ್ಟು ಗೊತ್ತಾ? 48.7. ಇದೇನು ಕತೆ ಹೇಳುತ್ತೆ ಅಂದರೆ ಇವರು ರಿಸ್ಕ್ ಫ್ರೀ ಬ್ಯಾಟಿಂಗ್ ಆಡ್ತಾರೆ T20ಲೂ ಕೂಡ. ಈಗ ಡಾನ್ ಬ್ರಾಡ್ಮ್ಯಾನು ಟೆಸ್ಟಲ್ಲಿ 99.99 ಅಂತ ಆ್ಯಾವ್ರೇಜ್ ಮಾತಾಡ್ತೀವಲ್ಲ, ನನ್ನ ಪ್ರಕಾರ T20 ಇತಿಹಾಸದಲ್ಲಿ ಯಾವುದೇ ಒಬ್ಬ ಬ್ಯಾಟ್ಸ್ಮನ್ ಮಿನಿಮಮ್ 125 ಗೇಮ್ ಆಡಿ 48.7 ಆ್ಯಾವ್ರೇಜ್ ಇಟ್ಕೊಂಡಿದ್ದಾನೆ ಅಂದರೆ ಅದು ಈಕ್ವಲ್ ಟು ಬ್ರಾಡ್ಮ್ಯಾನ್. ಇವರು ಬ್ರಾಡ್ಮ್ಯಾನ್ ಆಫ್ T20 cricket ಅಂತ ಕರಿಬೋದು ಅಂತ ನನ್ನ ಪ್ರಕಾರ. ಯಾರೋ 10-15 ಮ್ಯಾಚ್ ಆಡಿ 50 ಆ್ಯಾವ್ರೇಜ್ ಇಟ್ಕೊಂಡಿರ್ಬೋದು, ಬಟ್ ಓವರ್ 125 ಗೇಮ್ಸ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 48.7 ಇಟ್ಕೊಂಡಿದ್ದಾರೆ ಅಂದರೆ ಅವ್ರಿಗೆ ಯಾವ ಥರ ಆಡಬೇಕು ಈ ಫಾರ್ಮೆಟಲ್ಲಿ ಅಂತ ಗೊತ್ತು ರನ್ಸ್ನ. ಆಮೇಲೆ ಏನು ಸರ್ ತುಂಬ ಸ್ಟ್ರೈಕ್ ರೇಟ್ ಖರಾಬ ಅವ್ರದ್ದು ಅಂತ ಮಾತಾಡಿದ್ರೆ 137 ಇದೆ ಅವ್ರದ್ದು ಕರಿಯರಲ್ಲಿ strike rate. Rohit Sharma T20 specialist ಅಂತ ಮಾತಾಡ್ತೀವಲ್ಲ, ಅವ್ರದ್ದು ಸ್ಟ್ರೈಕ್ ರೇಟ್ ಏನು ಗೊತ್ತಾ? 140.2. ಅಂದರೆ ಮೂರೇ ಮೂರು ಪಾಯಿಂಟ್ ವ್ಯತ್ಯಾಸ ವಿರಾಟ್ಗೆ ಮತ್ತು ಇವ್ರಿಗೆ. ಸೊ ವಿರಾಟ್ ಕೊಹ್ಲಿಗೆ ಈ ಫಾರ್ಮೆಟಲ್ಲಿ ಯಾವ ಥರ ಆಡಬೇಕು ಅಂತ ಗೊತ್ತು. ಆ ಒರಿಜಿನಲ್ ಗೇಮ್ನ ತೊಗೊಂಬಂದರು ಅವ್ರು, ಜ್ಞಾಪಿಸ್ಕೊಂಡ್ರು, ಅಣ್ಣ ನಾನು ಕೆಳಕಡೆ ಆಡಿ ಒಂದೆಂಡಲ್ಲಿ ನಾನು ಇದ್ದರೆ ಅಪೋನೆಂಟ್ಸ್ ಯಾವಾಗಲೂ ಬ್ಯಾಕ್ ಫುಟಲ್ಲಿ ಇರ್ತಾರೆ ಅಂತ. ಅದೇ ಥರ ಆಗಿದ್ದು ನಿನ್ನೆ ಬ್ಯಾಟಿಂಗ್ ಲೈನಪ್ನ 176ರಲ್ಲಿ 76 ಇವ್ರದ್ದೆ.
ಡೆಫಿನೆಟ್ಲಿ ಸರ್. ಆಮೇಲೆ ವಿರಾಟ್ ಕೊಹ್ಲಿ ಅವರು ಕೇವಲ ವೈಯಕ್ತಿಕವಾಗಿ ಅಷ್ಟೇ ಅಲ್ಲ, ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರು. ಎರಡು important partnership, fourth wicket Axar Patel, fifth wicket Dube.
72 runs between Axar and Virat.
So ಈ
ನೀವು ಅಬ್ಸರ್ವ್ ಮಾಡಿದ್ರೆ ಅಕ್ಷರ್ ಪಟೇಲ್ ಸಖತ್ತಾಗಿ ಆಡ್ತಾ ಇರೋದು ನೋಡಿ. ನೀವು ಹೇಳ್ದಂಗೆ ಸಿಂಗಲ್ಸು ಟೂಸ್ ತೊಗೊಂಡು ಸ್ಟ್ರೈಕ್ ಅವ್ರಿಗೆ ಕೊಡ್ತಾಯಿದ್ರು, ಆಮೇಲೆ ಅವ್ರನ್ನ ಬ್ಯಾಕ್ ಮಾಡ್ತಾಯಿದ್ರು, ಅಣ್ಣ ನೀನು ಬಿಂದಾಸಾಗಿ ಆಡು, ನಾನು ಇದೀನಿ ಒಂದು ಎಂಡಲ್ಲಿ ಅಂತ. ಆ 72 ರನ್ಸ್ ಪಾರ್ಟ್ನರ್ಶಿಪ್ಪೇ ನಮಗೆ ಹೆಲ್ಪ್ ಮಾಡಿದ್ದು ಒಂದು ಹಂತಕ್ಕೆ ಅಡಿಪಾಯ. ಅಂದರೆ ಅಕ್ಷರ್ ಪಟೇಲ ಔಟ್ ಆಗಿದ್ದು ಮಾತ್ರ ಒಂದು ಸ್ವಲ್ಪ ನನಗೆ ಬೇಜಾರು ಅಂತ ಅನಿಸ್ತು.
ಸ್ವಲ್ಪ ಬೇಜಾರಾಯಿತು. ಹೌದು
ಯಾಕಾರು ಕ್ಯಾಶುಯಲಾಗಿ ತೊಗೊಂಬಿಟ್ರ, ಇಲ್ಲ ಅಂದರೆ ಪ್ರಾಬ್ಲಿ India 200 ಕೂಡ ಮಾಡ್ಬೋದಾಗಿತ್ತು. ಯಾಕಂದರೆ ಆ ಟೈಮಲ್ಲಿ ವಿರಾಟ್ಗಿಂತ ಅಗ್ರೆಸಿವ್ ಆಗಿ, ವಿರಾಟ್ಗಿಂತ ಚೆನ್ನಾಗಿ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡ್ತಾ ಇದ್ದಂಥ ಅಕ್ಷರ್ ಪಟೇಲ್ ಒಂದೇ ಒಂದು ಎಡ್ಜ್ ಆಗಿದ್ದು ನೋಡಿಲ್ರಿ ನೆನ್ನೆ ಅಕ್ಷರ್ ಪಟೇಲ್ ಬ್ಯಾಟಿಂಗಲ್ಲಿ.
ಹೌದು
ಎಲ್ಲ ಕನ್ವಿನ್ಸಿಂಗ್ ಸ್ಟ್ರೋಕ್ಗಳು ಮಿಡ್ಲ್ ಓವರ್ಸಲ್ಲಿ. ಆಮೇಲೆ ಅಕ್ಷರ್ ಪಟೇಲ್ ಕ್ರೀಸಲ್ಲಿ ಇರೋ ತನಕ ಯಾವುದೇ ಸ್ಪಿನ್ನರು ನಿಮಗೆ ಎಫೆಕ್ಟಿವ್ ಅಂತಲೇ ಅನಿಸ್ತಾ ಇರಲಿಲ್ಲ ಸೌತ್ ಆಫ್ರಿಕನ್ಸ್ ಅಬ್ಸರ್ವ್ ಮಾಡಿದ್ರೆ ನೀವು.
ಹೌದು
ಅವ್ರು ಔಟ್ ಆಗಿದ್ದು ಒಂದು ಆಘಾತ ಅಂತ ನಾವು ಅಂದ್ಕೊಂಡ್ರೆ, ವಿರಾಟ್ ಕೊಹ್ಲಿ ಆವಾಗ ತಮ್ಮ ಗೇಮ್ನ ಒಂಚೂರು ಚೇಂಜ್ ಮಾಡ್ತಾರೆ. ನೆಕ್ಸ್ಟ್ ಬ್ಯಾಟರ್ ಈಗ ತಾನೇ ಬರ್ತಾ ಇದ್ದಾರೆ, ಯಾರೋ ಶಿವಮ್ ದುಬೆ. ಅವರು ಸ್ವಲ್ಪ ಟೈಮ್ ತೊಗೊಳ್ತಾರೆ. ಬರ್ತಾ ಇರಂಗೆ ಒಂದು ಸಿಕ್ಸ್ ಹೊಡೆದ್ರು, ಬಟ್ ಸ್ಟಿಲ್ ಅವ್ರು ಒಂಚೂರು ಟೈಮ್ ತೊಗೋಬೋದು ಅಂತ ಯೋಚನೆ ಮಾಡಿ ಈ ವ್ಯಕ್ತಿನೂ ಕೈ ಜೋಡಿಸಿದ್ದು, ಆ ಟೈಮಲ್ಲಿ ಸ್ಕೋರಿಂಗ್ ರೇಟ್ ಬೀಳ್ದಿರೋಂಗೆ ನೋಡ್ಕೊಂಡಿದ್ದು, ಶಿವಮ್ ದೂಬೆಗೆ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದ್ದು, 50+ ಪಾರ್ಟ್ನರ್ಶಿಪ್ ಕಲೆ ಹಾಕಿದ್ದು.